ಸೌಜನ್ಯ ಕೇಸ್ನ ಪ್ರಮುಖ ಸಾಕ್ಷಿ ರವಿ ಪೂಜಾರಿ ಬಗ್ಗೆ ನಿಮ್ಗೇನು ಗೊತ್ತು?
ರವಿ ಪೂಜಾರಿ ನನ್ನ ಬೆಸ್ಟ್ ಫ್ರೆಂಡು. ಒಟ್ಟಿಗೆ ನಾವೆಲ್ಲ ಕೆಲಸ ಮಾಡ್ಕೊಂಡು ಇದ್ವಿ. ಟೋಟಲಿ ಸೌಜನ್ಯ ಕೇಸಲ್ಲಿ ಅವನಿಗೆ ಎಲ್ಲ ಡೀಟೇಲು ಗೊತ್ತಿದೆ. ಅವ್ನಿಗೆ ಏನು ನಡೆದಿದೆ, ಏನಾಯಿತು, ಹೇಗೆ ಎಲ್ಲ ಪ್ರತಿಯೊಂದು A to Z ಅವನಿಗೆ ಗೊತ್ತಿದೆ.
ಅಂದ್ರೆ ರಿಯಲ್ ಆರೋಪಿಗಳು ಯಾರು ಅಂತನೂ ಅವನಿಗೆ ಗೊತ್ತಿತ್ತಾ?
ಪಕ್ಕಾ ಗೊತ್ತಿದೆ.
ನಿಮ್ಮ ಮುಂದೆ ಹೇಳಿದ್ನಾ?
ಹೇಳ್ಕೊಳ್ತಾ ಇದ್ದ. ಹಾಗೆ ಜಾಸ್ತಿ ನಾನು ಅದನ್ನು ಅಬ್ಸರ್ವ್ ಮಾಡ್ಕೊಳ್ಳೋಕೆ ಹೋಗಲಿಲ್ಲ. ಅವನು ಹೇಳ್ತಾ ಇದ್ದ. ಬಟ್ ಮರುದಿವಸ ನಾವು ಸಾಯುವಾಗಲೇ ನಮಗೆ ಕನ್ಫರ್ಮ್ ಆಯಿತು, ಇವನು ಈ ಥರ ಕೊಂದಾಕಿದ್ರಲ್ಲ ಅಂತ ಭಯ ಬಂತು. ಯಾಕಂದರೆ ಅವನು ಸತ್ತೋದ್ನಲ್ಲ ಆಫೀಸೊಳಗೆ, ಅವ್ರ ಮನೆಯಲ್ಲೇ ಸತ್ತರೆ ಬೇರೆ, ಇಲ್ಲ ಊರೊಳಗೆ ಸತ್ತರೆ ಬೇರೆ, ಆಫೀಸು ಒಳಗೇನೆ ಸಾಯಿಸ್ಬಿಟ್ರು.
ಅವನಿಗೆ ಸೌಜನ್ಯ ಕೇಸಲ್ಲಿ ನಿಜವಾದ ಆರೋಪಿಗಳು ಯಾರಿದ್ರು ಅಂತ ಗೊತ್ತಿತ್ತು, ಅದನ್ನ ಎಲ್ಲಿ ಬೇರೆಯವ್ರ ಮುಂದೆ ಬಿಟ್ಕೊಟ್ಬಿಡ್ತಾನೋ ಅಂತ ಸಾಯಿಸಿದ್ದ.
ಪಕ್ಕಾ ಗೊತ್ತಿದೆ. ಸಾಯಿಸಿ.
ದಣಿಗಳು ಅವನಿಗೇನಾದ್ರು ಹಣದ ಸಹಾಯ ಏನಾದ್ರು ಮಾಡಿದ್ರ, ಈ ಮ್ಯಾಟ್ರ್ ನೀನ್ ಎಲ್ಲಿ ಯಾರಿಗೂ ಹೇಳ್ಬೇಡ ಅಂತ?
ಹೌದು, ಇಲ್ಲಿ ಕರೆಸಿ 25,000 ದುಡ್ಡು ಕೊಟ್ಟಿದ್ರಂತೆ, ಸಣ್ಣ ದನಿಗಳು ಕೊಟ್ಟದ್ದು ಅಂತೇಳಿ ಅವನೇ ಹೇಳ್ದ. 25,000 ಅಮೌಂಟ್ ಕೊಟ್ಟಿದ್ದಾರೆ.
ನೀವು ಹೇಳಿದ್ರಿ ಅಕ್ರಮವಾಗಿ ಶವಗಳನ್ನ ಹೂತಾಕ್ಬೇಕಾದ್ರೆ ಎಷ್ಟೋ ಸತಿ ಪೊಲೀಸ್ ಆಫೀಸರ್ಸ್ ನಿಮ್ಮ ಜೊತೆಗೆ ಇರೋರು, ನಿಮ್ಮ ಎದುರುಗಡೆನೆ ನಿಂತು ಎಲ್ಲ ಕೆಲಸ ಮಾಡಿಸೋರು ಅಂತ. ಸೊ ಆ ಪೊಲೀಸವರು ಆ ಶವಗಳು ಯಾರ್ದು, ಅವ್ರು ಯಾರಿಗೆ ಸಂಬಂಧಪಟ್ಟವರು, ಈ ಥರ ಹುಡುಕೋ ಪ್ರಯತ್ನ ಆಗಲಿ ಅಥವಾ FIR ಮಾಡೋದಾಗ್ಲಿ ಮಾಡ್ತಾ ಇದ್ರಾ?
ಇಲ್ಲ ಸರ್, FIR ಅದೇನೂ ಇಲ್ಲ. ಬರ್ತಾಯಿದ್ರು, ಸುಮ್ಮನೆ ಸುಮ್ಮನೆ ಬಂದು ಒಂದು ಪೇಪರ್ ಇಟ್ಕೊಂಡು ಏನೋ ಬರೆಯುವಾಗೆ ಬರೆಯೋರು.
ಹ್ಮ್.
ಮತ್ತು ಡೆಡ್ ಬಾಡಿ ಮಣ್ಣಿಗೆ ಹಾಕು ಅಂತೇಳಿ ಹೋಗ್ತಾಯಿದ್ರು. ನಾನು ಮಣ್ಣಿಗೆ ಹಾಕಿ ಬಿಡ್ತಿದ್ದೆ.